ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಇವತ್ತು ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿರವರ 7ನೇ ವರ್ಷದ ಪುಣ್ಯ ಸಂಸ್ಕರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆ ಸಮಾಜದ ಚಿಂತಕರು ಟಿ.ಬಿ. ಶೇಖರ್ ಅವರಿದ್ದಾರೆ. ಬನ್ನಿ, ಈ ಕುರಿತಾಗಿ ಅವ್ರ ಜೊತೆ ಎರಡು ಮಾತಾಡೋಣ. ಯಾಕಂದರೆ ಶಿವಕುಮಾರ ಸ್ವಾಮಿ ರವರಿಗೆ ತುಂಬ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ಅವ್ರ ಬಗ್ಗೆ ಎರಡು ಮಾತಾಡೋಣ, ವಿಚಾರನ ಏನಂತ ಏನು ಹೇಳ್ತಾರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಟಿ.ಬಿ. ಶೇಖರ್, ತುಮಕೂರು ನಗರ ವೀರಶೈವ ಸಮಾಜದ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಹಾಗೂ ಈಗ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ರಾಷ್ಟ್ರೀಯ ಅನ್ನದಾನ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿವಸ ಆಗಲೇ ಹೇಳಿದಾಗೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 7ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಈ ದಿವಸ ನಾಡಿನಾದ್ಯಂತ ದಾಸೋಹ ದಿನವಾಗಿ ಇದನ್ನು ಆಚರಣೆ ಮಾಡ್ತಾ ಇರೋದು ಭಾಳ ಹೆಮ್ಮೆಯ ವಿಚಾರ. ತಮಗೆಲ್ಲ ತಿಳಿದ ಹಾಗೆ ತುಮಕೂರಿಗೆ ಭಾಳ, ತುಮಕೂರಿಗೆ ಅಲ್ಲ, ಎಲ್ಲ ನಾಡಿಗೆ ಪ್ರಸಿದ್ಧಿಯಾಗಿ ದೇವಮಾನವ ಅನ್ನಿಸ್ಕೊಂಡಂತಹ ಪಿತಾಮಹ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಸಂಸ್ಮರಣಾ ಮಹೋತ್ಸವ ಇವತ್ತು ನೆರವೇರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳು ಕೂಡ ಆಗಮಿಸಿದ್ದಾರೆ. ಇದು ದೇವಮಾನವಿಗೆ ಸಂದಂಥ ಗೌರವ ಅಂತ ಕೂಡ ನಾನು ಭಾವಿಸ್ತೇನೆ. ದಾಸೋಹ ಏನು, ದಾಸೋಹದ ವಿಚಾರವಾಗಿ ಅವ್ರನ್ನ ದಾಸೋಹ ದಿನವಾಗಿ ಯಾಕೆ ಇದನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು ಜಿಜ್ಞಾಸೆ ಕೆಲವರಲ್ಲಿ ಮೂಡಿ ಬರುತ್ತೆ. ಅಂದರೆ ಅವ್ರು ಯಾರು ಅನ್ನೋದು ಗೊತ್ತಿಲ್ಲದಲ್ಲೇ ಇರೋರಿಗೆ ಇದ್ಯಾಕೆ ದಾಸೋಹ ದಿನ ಅಂತ ಕರಿತೀರಾ ಅಂತ ಅಂದ್ಬಿಟ್ಟು ನನಗೆ ಎಷ್ಟೋ ಜನ, ನನಗೆ ಹೊರ ರಾಜ್ಯದವರು ಅಂದರೆ ತಮಿಳ್ನಾಡವರು, ಕೇರಳದವರು, ಕೆಲವರು ಅವರ ವ್ಯಕ್ತಿತ್ವ ತಿಳುವಳಿಕೆ ಇಲ್ಲದಲೇ ಇರೋರು ಈ ಪ್ರಶ್ನೆ ನನಗೆ ಮಾಡಿದ್ರು. ಆ ಪ್ರಶ್ನೆ ಮಾಡಿದಾಗ ನಾನು ಅವರಿಗೆ ಭಾಳ ಒಂದೇ ಒಂದು ಸಾಲಿನಲ್ಲಿ ವಿಚಾರ ತಿಳಿಸಿದೆ. ದಾಸೋಹ ಅನ್ನೋ ಇದು ಏನು ಉದ್ದೇಶ, ದಾಸೋಹದ ಉದ್ದೇಶ ಬಸವಾದಿ ಶರಣರ ಕಾಲದಿಂದನೂ ಬಂದಂತಹ ಒಂದು ಪದ ಇದು. ಈ ಪದಕ್ಕೆ ಅರ್ಥಗರ್ಭಿತವಾಗಿ ದಾಸೋಹ ಅಂದರೆ ಬರೀ ಹೊಟ್ಟೆ ತುಂಬಿಸೋದೊಂದೇ ಅಲ್ಲ, ಹೊಟ್ಟೆ ತುಂಬಿಸೋದ್ರ ಜೊತೆಗೆ ಅವರ ನೆಲೆ ತುಂಬಿಸೋದು, ಅವರ ವಿದ್ಯಾಭ್ಯಾಸದ ಒಂದು ದಾಹ ತೀರಿಸೋದು, ಇವೆಲ್ಲವೂ ಸೇರಿ ದಾಸೋಹ, ತ್ರಿವಿಧ ದಾಸೋಹಿ ಅನ್ನೋ ಹೆಸರು ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಗೆ ನಾವು ಅನ್ವರ್ಥನಾಮ ಅಂತ ಅಂದ್ಬಿಟ್ಟು ಭಾವಿಸ್ತಾ ಈ ದಿವಸನ ನಾವು ಬೇರೆ ಹೆಸರಲ್ಲಿ ಕರೆಯೋದಕ್ಕಿಂತ ದಾಸೋಹ ದಿನವಾಗಿ ಆಚರಣೆ ಮಾಡೋದಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ ಅಂತ ಅವರಿಗೆ ಸೂಕ್ಷ್ಮವಾಗಿ ಇಷ್ಟು ವಿಚಾರ ತಿಳಿಸ್ದೆ. ತದನಂತರದಲ್ಲಿ ಅವ್ರು ಮಾಡಿರೋ ಘನ ಕಾರ್ಯಗಳು ಎಲ್ಲವುದನ್ನು ಒಂದೊಂದೇ ವಿಚಾರ ತಿಳಿಸ್ತಾ ತಿಳಿಸ್ತಾ ಅವರಿಗೆ ಮನವರಿಕೆ ಆಯಿತು. ಸೊ ಈ ರೀತಿಯಾಗಿ ಪೂಜ್ಯರ ಒಂದು ಈ ದಿವಸನ ನಾವು ಎಲ್ಲರೂ ಸೇರಿ ಈ ದಾಸೋಹ ದಿನವಾಗಿ ಆಚರಣೆ ಮಾಡ್ತಾ ನಮ್ಮ ಒಂದು ಅವರ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಇದು ಒಂದು ಸೂಕ್ತವಾದ ದಿವಸ ಅಂತ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಸರ್, ಜೊತೆಗೆ ತಾವು ಏನು ಸ್ವಾಮಿಗಳನ್ನ ತುಂಬ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು ತಾವು. ಈ ಯಾವುದೇ ಒಂದು ವಿಚಾರವಾಗಲಿ ಯಾವ ರೀತಿ ಚರ್ಚೆ ಮಾಡ್ತಿದ್ರು, ಏನು ಮಾತಾಡ್ತಾಯಿದ್ರು, ಏನು ತುಮಕೂರು ನಗರದ ಬಗ್ಗೆ, ತುಮಕೂರು ಜಿಲ್ಲೆ ಬಗ್ಗೆ, ರಾಜ್ಯದ ಬಗ್ಗೆ ಯಾವ ಥರ ಮಾತಾಡ್ತೀರ ಸರ್ ಅವರು?
ಬಹಳ ವಿಚಾರವಾಗಿ ಅಂತಂದರೆ ನನಗೆ ಆತ್ಮೀಯವಾಗಿ ಇದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ನನಗೊಂದು ಅವಕಾಶ ಕೊಟ್ಟಿದ್ದರು. ನಾನು, ನಮ್ಮ ಕೋರಿ ಮಂಜಣ್ಣವರು, ಅತ್ತಿ ಉಮೇಶ್ ಅವರು ಯೂಶ್ವಲಾಗಿ ಮಠಕ್ಕೆ ಹೋಗ್ತಾಯಿದ್ದು. ಮಠಕ್ಕೆ ಹೋದರೆ ಬುದ್ಧಿಯವರು ಎಲ್ಲ ಕಾರ್ಯಗಳನ್ನ ಮುಗಿಸಿ, ಅಂದರೆ ಎಲ್ಲನೂ ಹೊರಗಡೆ ಹೋಗೋದಿದ್ರೆ ಹೊರಗಡೆ ಸಭೆ ಇವಂತ ಏನಾರು ಇದ್ದರೆ ಮುಗಿಸ್ಬಿಟ್ಟು 7:30 8 ಗಂಟೆ ಹಿಂಗೆ ಅವರು ಪುರ್ಸತ್ತಾಗಿ ಬಂದು ಅವ್ರ ಆಫೀಸ್ನಲ್ಲಿ ಕೂತ್ಕೊಳೋರು. ಆಫೀಸ್ನಲ್ಲಿ ಕೂತಾಗ ಅಲ್ಲಿ ಜನ ಬಂದು ಹೋಗೋರು ಎಲ್ಲ ಇರೋರು. ಅದರ ನಂತರದಲ್ಲಿ ನಾವು ಕೊನೆ ಇನ್ನೇನು ಸ್ವಾಮಿಗಳು ಅವರ ಪೂಜೆ ಇದಕ್ಕೆ ಹೊರಡಬೇಕು ಅನ್ನೋ ಟೈಮಿಗೆ ಸರಿಯಾಗಿ ನಾವು ಅಲ್ಲಿ ಕೂತ್ಕೊಂಡಿವು. ಆ ಟೈಮ್ನಲ್ಲಿ ಕೊನೆ ಇದರಲ್ಲಿ ವಿಚಾರದಲ್ಲಿ ಅವ್ರು ಮಾತಾಡ್ತಾ ಇದ್ದಿದ್ದು, ಬನ್ನಿ ಎಲ್ಲ ಮಳೆ ಬೆಳೆ ಹೆಂಗಾಗಿದೆ, ರೈತರು ಹೆಂಗಿದ್ದಾರೆ, ಬೆಳೆ ಯಾವ ಥರ ನಡೀತಾ ಇದೆ, ಅಲ್ಲೇನು ಬೆಳೆ ನಡೆದಿದೆ, ಇಲ್ಲೇನು ಬೆಳೆ ನಡೀತಿದೆ, ಇದ್ರ ವಿಚಾರವಾಗಿ ಫಸ್ಟು ರೈತರಾಪಿ ವರ್ಗದ ಜನದ ಬಗ್ಗೆ ಅವರು ವಿಚಾರ ಮಾಡೋರು. ಆಮೇಲೆ ಮಂಡಿಪೇಟೆ ವರ್ತಕರ ಬಗ್ಗೆ, ತುಮಕೂರು ಮಂಡಿಪೇಟೆ ವರ್ತಕರ ಬಗ್ಗೆ ಏನು ವ್ಯಾಪಾರ ವಹಿವಾಟು ಯಾವ ಥರ ನಡೀತಾ ಇದೆ ಅಂತ ಕೇಳೋರು. ಅದರ ನಂತರದಲ್ಲಿ ಬೇರೆ ವಿಚಾರಗಳು ಬಂದಾಗ ಧಾನ್ಯಗಳ ಧಾರಣೆ ಕೇಳೋರು. ನಮ್ಮ ಅತ್ತಿ ಉಮೇಶ್ ಅವರು ಮಾರ್ಕೆಟ್ಗೆ, APMC ಮಾರ್ಕೆಟ್ಗೆ ಸದಾ ಹೋಗಿ ಅವರು ವ್ಯಾಪಾರಸ್ಥರಾಗಿದ್ದರಿಂದ ಇವತ್ತು ಮೆಣಸಿನ್ಕಾಯಿ ರೇಟ್ ಏನಿದೆ, ಧನಿಯಾ ರೇಟ್ ಏನಿದೆ ಅಂದರೆ ಅವರಿಗೆ ಸುತ್ತಮುತ್ತಲು ಆಗ್ತಾ ಇರೋವಂಥ ವಿಚಾರಗಳನ್ನ ಒಂದು 10-15 ನಿಮಿಷ, ತೀರಾ ಏನು ಗಂಟೆಗಟ್ಟಲೆ ನಾವೇನು ಇದನ್ನು ಮಾತಾಡ್ತಾ ಇರಲಿಲ್ಲ, 10-15 ನಿಮಿಷದಲ್ಲಿ ಕೂಲಂಕುಷವಾಗಿ ಪೂರ್ತಿ ರಾಜ್ಯದ ಮಟ್ಟದಲ್ಲಿ ಏನು ನಡೀತಾ ಇದೆ. ಭಾಳಷ್ಟು ರಾಜಕೀಯದ ವಿಚಾರ ಬಂದಾಗ ಅವ್ರಿಗೆ ವಾಜಪೇಯಿ ಅವ್ರನ್ನ ಕಂಡ್ರೆ ಭಾಳ ಹೆಮ್ಮೆ, ಅವ್ರ ಬಗ್ಗೆ ಒಂದು ಪ್ರೀತಿ, ಆದರ, ವಿಶ್ವಾಸ ಅದನ್ನು ವ್ಯಕ್ತಪಡಿಸೋರು. ವಾಜಪೇಯಿ ಅನ್ನೋ ಅಂದರೆ ಹೆಮ್ಮೆಯಾಗಿ ಅವ್ರನ್ನ ಅದನ್ನು ತೋರ್ಪಡಿಸ್ಕೊಳೋರು, ಆ ವಿಚಾರಗಳು ಹಂಬ್ಕೊಳೋರು. ಆಮೇಲೆ ಶೈಕ್ಷಣಿಕವಾಗಿ ಏನು ವಿದ್ಯಾಭ್ಯಾಸಗಳು, ಮಕ್ಕಳು ವಿದ್ಯಾಭ್ಯಾಸದ ಬಗ್ಗೆ ಚರ್ಚೆ ಮಾಡೋರು. ಇದು ನಮ್ಮ ಹತ್ರ ಒಂಥರ ಚರ್ಚೆ ಮಾಡಿದರೆ ಇನ್ನು ಬೇರೆಯವ್ರ ಹತ್ರ ಇನ್ನೊಂದು ಥರ ಚರ್ಚೆ ಮಾಡೋರು. ಈಗಿನ ರಾಜಕೀಯದ ಪರಿಸ್ಥಿತಿ ಯಾವತ್ತೂ ಅವರು ಯಾರ ಹತ್ರನೂ ಚರ್ಚೆ ಮಾಡಿದ್ದು ಇದೇ ಕಾಣಲಿಲ್ಲ. ರಾಜಕೀಯದ ವಿಚಾರಗಳೇ ನಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ. ಆದ್ರೂ ಯಾರನ್ನ ನಾಯಕ, ಜನನಾಯಕ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾವನೆ ಅಂದರೆ ಅವನ ಬಗ್ಗೆ ಅಪಾರವಾದ ಒಂದು ಪ್ರೀತಿ ವಿಶ್ವಾಸ ವ್ಯಕ್ತಪಡಿಸೋರು.
ಸರ್, ಈಗ ಏನು ನಮ್ಮ ಜೊತೆ ಶ್ರೀಗಳಿಲ್ಲ, ಶ್ರೀಗಳಿಲ್ಲದ ಮಠ ಮತ್ತು ಈಗ ಇರ್ತಕ್ಕಂಥ ಸ್ವಾಮಿಗಳು ಅತ್ಯುತ್ತಮವಾಗಿ ನಡೆಸ್ತಾ ಇದ್ದಾರೆ ಅಂತೇಳಿ ಕೂಡ ವಿಚಾರ ಇದೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಖಂಡಿತವಾಗಲಿ ಸುಮಾರು ವರ್ಷಗಳ ಕಾಲ ಅಟವಿ ಸ್ವಾಮಿಗಳ ಒಂದು ಕೃಪಾಶೀರ್ವಾದದಿಂದ ಸಿದ್ಧಗಂಗೆ ಶ್ರೀಗಳು ಭಾಳಷ್ಟು ವರ್ಷ, ಭಾಳಷ್ಟು ದಿವಸಗಳು ಅವ್ರ ಮನಸ್ಸು ಬಂದಾಗ ಬೆಳಗಿನ ಜಾವ 2 ಗಂಟೆ ಇರ್ಬೋದು, 3 ಗಂಟೆ ಇರ್ಬೋದು, ತೊಟ್ಲಕೆರೆ ಮಠಕ್ಕೆ ಬಂದು ಅಟವಿ ಸ್ವಾಮಿಗಳ ಒಂದು ಆಶ್ರಮದಲ್ಲಿ, ಅಂದರೆ ಅಲ್ಲಿ ಮಠದಲ್ಲಿ ಅವರು ಪೂಜಾ ಕಾರ್ಯಗಳನ್ನ ನೆರವೇರಿಸಿ 5-6 ಗಂಟೆಗೆಲ್ಲ ವಾಪಸ್ ಬಂದೋಡೋರು. ಅಂಥ ಒಂದು 2-3 ದೃಷ್ಟಾಂತ ನಾನು ಕಣ್ಣಾರೆ ನೋಡಿದ್ದೀನಿ. ಅವರಿಗೆ ಅಟವೀಶನ ಒಂದು ಕೃಪಾಶೀರ್ವಾದ, ಅಟವೀಶನ ಒಂದು ಏನು ಅವರ ಆಶೀರ್ವಾದದಿಂದ ಈ ಸಿದ್ಧಗಂಗೆ ಕಿರಿಯ ಶ್ರೀಗಳಾದಂಥ ಸಿದ್ಧಲಿಂಗ ಸ್ವಾಮಿಗಳನ್ನ ಅವರು ಆಯ್ಕೆ ಮಾಡಿದ್ದಾರೆ. ಸಿದ್ಧಲಿಂಗ ಸ್ವಾಮಿಗಳು ಅಟವಿ ಶ್ರೀಗಳ ಒಂದು ಕೃಪಾಶೀರ್ವಾದ ಅವ್ರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಸಿದ್ಧಲಿಂಗ ಸ್ವಾಮಿಗಳ ಕಾರ್ಯವೈಖರಿ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಲ್ಲ. ಯಾಕೆಂದರೆ ಅವರೇನು ಶಿವಕುಮಾರ ಸ್ವಾಮಿಗಳು ಹಾಕ್ಕೊಟ್ಟಿದ್ರು ಮೇಲ್ಪಂಕ್ತಿ, ಆ ಮೇಲ್ಪಂಕ್ತಿನ ಹಲವಾರು ವರ್ಷ ಅವರು ಅವರ ಶಿಷ್ಯರಾಗಿ ಅದನ್ನು ನೆರವೇರಿಸ್ಕೊಂಬಂದಂಥವ್ರು. ಅವರ ಶಿಷ್ಯನಾಗಿ ಅವರ ಗುರುಗಳ ಸಾನ್ನಿಧ್ಯದಲ್ಲಿ ಅವರು ಸೇವೆ ಮಾಡ್ತಾ ಮಾಡ್ತಾ ಅವ್ರ ಕಾರ್ಯವೈಖರಿನ ತಿಳ್ಕೊಂಡು ಇವತ್ತು ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಅವರ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಹಲವಾರು ವರ್ಷ ಅವರ ಮಾರ್ಗದರ್ಶನದಲ್ಲಿ ಗುರು ಹಿರಿಯರ, ಅಂದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ಪಕ್ವವಾದರು, ಬಹಳಷ್ಟು ಪಕ್ವವಾದರು. ಆ ಪಕ್ವತೆ ಇವತ್ತು ನಮ್ಮಲ್ಲಿ ಅವರ ಈ ಒಂದು ಕಾರ್ಯವೈಖರಿನ ನಾವೆಲ್ಲ ನೋಡಿ ಆನಂದಿಸ್ತಾ ಇದ್ದೀವಿ. ಸಿದ್ಧಗಂಗಾ ಕ್ಷೇತ್ರದ ಮಹಿಮೆನ ಎತ್ತಿ ಹಿಡಿಯೋದ್ರಲ್ಲೂ ಕೂಡ ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಆದ್ಯ ಕರ್ತವ್ಯ ಅಂತ ಅಂದ್ಬಿಟ್ಟು ಅದನ್ನು ನೆರವೇರಿಸ್ಕೊಂಬರ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ನಮ್ಮ ಶಿವಕುಮಾರ ಸ್ವಾಮೀಜಿಯವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ತುಂಬ ಹತ್ತಿರದಿಂದ ನೋಡಿದ್ದೀರಾ, ತಮ್ಮದು ಅವ್ರದ್ದು ಸಾಕಷ್ಟು ಒಡನಾಟ ಇತ್ತು. ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಒಂದು ಸುಸಂದರ್ಭದಲ್ಲಿ?
ಬಹಳಷ್ಟು ವಿಚಾರ ಅವ್ರ ಬಗ್ಗೆ ಆಗಾಗಲೇ ನನಗಿನ್ನ ತಿಳಿದವರು ಭಾಳ ಜನ ಇದ್ದಾರೆ. ನಾನು ಅವರ ಸಮೀಪವರ್ತಿ ಅನ್ನೋದಕ್ಕೆ ತಾವು ಹೇಳಿದಷ್ಟು ನಾನು ಸಮೀಪವರ್ತಿ ಅಲ್ಲ. ಆದರೂ ಕೂಡ ನಮ್ಮನ್ನು ಗುರುತಿಸಿ ಅವರು ಹೋದಾಗ ಮಾತಾಡಿಸಿ ನನ್ನನ್ನು ಕೋರಿ ಮಂಜಣ್ಣ ಅವರು ಮತ್ತು ನಾನು ನಮ್ಮ ಹತ್ತಿ ಉಮೇಶ್ ಅವರು ಯೂಶ್ವಲಾಗಿ ಸಾಯಂಕಾಲ ಹೊತ್ತು ಮಠದ ಒಂದು ವಾತಾವರಣಕ್ಕೆ ಹೋಗ್ತಾಯಿದ್ದು. ಆ ವಾತಾವರಣದಲ್ಲಿ ನಮ್ಮನ್ನೆಲ್ಲ ಕರೆದು ಪ್ರೀತಿಯಿಂದ ಮಾತಾಡಿಸಿ ಇದು ಮಾಡೋರು. ಅವರ ಕಾರ್ಯನಿಷ್ಠೆ ಬಗ್ಗೆ ಹೇಳಬೇಕು ಅಂತಂದರೆ ಅದು ಭಾಳ ಅಗಾಧವಾದಂಥ ವಿಚಾರ. ತೊಟ್ಲಕೆರೆ ಮಠದಲ್ಲಿ ನಾವು ಅಟವೀಶ್ವರನ 101ನೇ ಪುಣ್ಯಸ್ಮರಣೆ ಮಾಡೋದಕ್ಕೋಸ್ಕರ 108 ಸ್ವಾಮಿಗಳ ಪಾದಪೂಜೆ ಕಾರ್ಯಕ್ರಮವನ್ನು 2000ನೇ ಇಸ್ವಿನಲ್ಲಿ ಹಮ್ಮಿಕೊಂಡಿದ್ದು. ಆ ಕಾರ್ಯಕ್ರಮಕ್ಕೆ ನಮ್ಮ ಆದಿನ ಮುಖ್ಯಮಂತ್ರಿಗಳಾದಂತಹ SM Krishna ಅವರವರು ಆಗಮಿಸೋ ಒಂದು ಇಚ್ಛೆ ಇತ್ತು. ಆ ಕಾರ್ಯಕ್ರಮಕ್ಕೆ ನಮ್ಮ ನಾರಾಯಣ್ಣವರು MLA ಅವರಾಗಿದ್ದರು, GS Basavaraj ಅವರು MP ಆಗಿದ್ದರು. ಅವರ ಒಂದು ನೇತೃತ್ವದಲ್ಲಿ ಅವರು ಬರೋ ಒಂದು ಉದ್ದೇಶ ಇಟ್ಕೊಂಡು ಬಂದರು. ಅದಕ್ಕೆ ಪೂರ್ವವಾಗಿ ಸಿದ್ಧತೆ ಮಾಡ್ಕೊತಾ ಇರಬೇಕಾದ್ರೆ, ಯಾಕೆಂದರೆ ಇದನ್ನು ಅವರ ವಿಚಾರ ಎಷ್ಟು ಸೂಕ್ಷ್ಮವಾಗಿತ್ತು ಅನ್ನೋದಕ್ಕೆ ನಾನು ಈ ಮಾತು ಹೇಳಬೇಕಾಗಿದೆ. ಶ್ರೀಗಳು 3 ದಿವಸ 4 ದಿವಸಕ್ಕೊಂದು ಸತಿ, ಒಂದು ತಿಂಗ್ಳಿಗೆ ಮುಂಚೆನೇ ಅದು ಕಾರ್ಯಕ್ರಮ ನಡೆಯೋದಕ್ಕೆ ಒಂದು ತಿಂಗಳು ಮುಂಚೆನೇ ಮಠಕ್ಕೆ ಬರ್ತಾಯಿದ್ರು. ಮಠಕ್ಕೆ ಬಂದು ಮಠದಲ್ಲಿ ಆಗಿರೋವಂಥ ವ್ಯವಸ್ಥೆಗಳನ್ನ ಇವೆಲ್ಲ ನೋಡ್ತಾಯಿದ್ರು. ನಾವೇನು ಸ್ಟೇಜ್ ಹಾಕಿ ಆ ಸ್ಟೇಜ್ನಲ್ಲಿ ಶ್ರೀಗಳ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಆ ಜಾಗದ ಪರಿಶೀಲನೆ ಮಾಡಿದ್ರು. ಅದಕ್ಕೆ 3 ದಿವಸದ ಹಿಂದೆ ಭಾಳ ದೊಡ್ಡ ಮಳೆ ಬಂದ್ಬಿಟ್ಟು ಅಲ್ಲಿ ಒಂದಡಿ ನೀರು ನಿಂತ್ಬಿಟ್ಟಿತ್ತು ಅಲ್ಲಿ ಆ ಜಾಗದಲ್ಲಿ. ಅದು ಬಂದು ನೋಡಿದವರು, ಇಂಥ ಜಾಗದಲ್ಲಿ ಎಲ್ಲಿ ನೀವು ಸಭೆ ಮಾಡೋಕ್ಕಾಗುತ್ತೆ, ಇದನ್ನು ಸಭೆನ ಶಿಫ್ಟ್ ಮಾಡಿ ಈ ಜಾಗ ಬಿಟ್ಟು ಬೇರೆ ಕಡೆ ಮಾಡಿ ಅಂತ ಅಂದರು. ತ್ವರಿತವಾಗಿ ಒಂದಷ್ಟು ಇದನ್ನೆಲ್ಲ ಹಿಟ್ಯಾಚಿ ಅಂಥವೆಲ್ಲ ತಗೊಂಡೋಗಿ ಅದನ್ನು ಮಣ್ಣು ತುಂಬಿಸಿ ಆ ಕಾರ್ಯಕ್ರಮನ ಅಲ್ಲೇ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ವು. ಒಂದು 3 ದಿವಸದಲ್ಲೇ. 3 ದಿವಸ ಆಗಿ ಬಂದು ನೋಡ್ತಿದ್ದಂಗೆ ಹಾಂ ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲ ಬೆನ್ನು ತಟ್ಟಿ ನಮ್ಮನ್ನು ಇದು ಮಾಡಿದ್ರು. ತದನಂತರದಲ್ಲಿ ದಾಸೋಹಕ್ಕೆ ಏನು ಮಾಡಿದ್ದೀರಾ, ದಾಸೋಹಕ್ಕೆ ಎಲ್ಲಿ ಒಲೆ ಹಚ್ತಾ ಇದ್ದೀರಾ, ಇದೆಲ್ಲ ಸಣ್ಣ ವಿಚಾರ ಅಂತ ನಮ್ಗೆ ಅನ್ಸಿದ್ರು ಕೂಡ ಅದನ್ನು ಯಾರೂ ಮಾಡೇ ಇರಲಿಲ್ಲ. ಅದನ್ನು ನಾವು ದಾಸೋಹ ಜಾಗ ತೋರಿಸ್ ನಡ್ರಿ ಅಂತ ದಾಸೋಹ ಎಲ್ಲಿ ಮಾಡಬೇಕು ಅನ್ನೋದನ್ನು ಅವರೇ ಗುರ್ತಾಕಿ, ನೋಡಿ ಇಲ್ಲಿ 3 ಒಲೆ ಬರಬೇಕು, ಆ ಕಡೆ 4 ಒಲೆ ಬರಬೇಕು, ಯಾವ್ಯಾವ ಪಾತ್ರೆ ಇಡ್ತೀರಾ, ಆ ಪಾತ್ರೆ ಸರಿಗೆ ಕರೆಕ್ಟಾಗಿ ಇದೆಲ್ಲ ಹೇಳ್ತಾ ಇರೋದು ಉದ್ದೇಶ ಏನಪ್ಪ ಅಂದರೆ, ಒಂದು ಕಾರ್ಯ ಅಂದರೆ ಆ ಕಾರ್ಯದಿಂದ ಎಷ್ಟು ಕೆಲಸ ಇದೆ ಅನ್ನೋದು ಅವರು ನಮಗೆ ತೋರಿಸ್ಕೊಡ್ತಾಯಿದ್ರು. ಇಷ್ಟೆಲ್ಲ ಮುಗೀತು, ಎಲ್ಲ ರೆಡಿ ಆಯಿತು. ಅವ್ರ ಕಣ್ಮುಂದೆನೇ ಒಲೆ ಇವು ಎಲ್ಲ ನಾವು ವ್ಯವಸ್ಥೆ ಮಾಡ್ದೋ, ಅಲ್ಲಿದ್ದವರೆಲ್ಲ ನೋಡ್ಕೊಂಡು ಅದಾಗ್ತಿದ್ದಂಗೆ ಆಯಿತು, ಇದು ಒಲೆ ಎಲ್ಲ ಆಯಿತು, ಸೌದೆಗೆ ಏನು ಮಾಡಿದ್ದೀರಾ ಅಂದರು. ಸೌದೆ ಅಲ್ಲಿ ಇಲ್ಲವೇ ಇಲ್ಲ, ನಮ್ಮಲ್ಲಿ ಒಂದು ತುಂಡು ಸೌದೆ ಇಲ್ಲ, ಸೌದೆಗೆ ಏನು ಮಾಡಿದ್ದೀರಾ? ನೋಡ್ರಿ ನೋಡ್ರಿ, ಸೌದೆ ಭಾಳ ಇಂಪಾರ್ಟೆಂಟು, ಒಣಗಿರೋ ಸೌದೆ ತರಬೇಕು, ಇಲ್ಲಾಂದರೆ ಹಸಿ ಸೌದೆ ತಂದು ಹಾಕ್ಬಿಟ್ರೆ ಅಡುಗೆ ಅವನಿಗೆ ಕಣ್ಣಲ್ಲಿ ನೀರು ತರಿಸ್ತೀರ ನೀವು. ಅಂದರೆ ಇಷ್ಟು ಮಟ್ಟಿಗೆ ಅವರು ಒಂದು ಯಾವುದಾನ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತಂದರೆ ತಳಹಂತದಿಂದ ಅವರು ನೋಡ್ತಾ ಇದ್ರು ಅನ್ನೋದಕ್ಕೆ ಇದು ದೃಷ್ಟಾಂತ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ಇದು ಆನ್ಲೈನ್ ಟಿವಿಯ ಒಂದು ನಮ್ಮ ಜೊತೆ ಸಾಕಷ್ಟು ವಿಚಾರನ ಟಿ. ಬಿ. ಶೇಖರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಂದು ವಿಶೇಷ ಅಂದರೆ ನಮ್ಮ ಆನ್ಲೈನ್ ಟಿವಿ ಪ್ರಥಮ ಬಾರಿಗೆ ಉದ್ಘಾಟನೆ ಮಾಡಿದಂಥ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರು ನಮ್ಮ ಲೋಗೋ ನೋಡ್ತಾರೆ, ಉದ್ಘಾಟನೆ ಮಾಡ್ತಾರೆ, ನಮಗೂ ಕೂಡ ಆಶೀರ್ವಾದ ಮಾಡ್ತಾರೆ, ಒಳ್ಳೆಯದಾಗಲಿ. ಯಾಕಂದರೆ ಅವತ್ತು ಆನ್ಲೈನ್ ಟಿವಿ ಅನ್ನೋಂಥದ್ದನ್ನು ಪ್ರಥಮ ಬಾರಿಗೆ ತುಮಕೂರಲ್ಲಿ ಆರಂಭ ಮಾಡಿದಂಥ ನಾನೇ. ಅದಕ್ಕಿಂತ ಹಿಂದೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹೀಗಾಗ್ಬಿಟ್ಟು ಏನೋ ನಮ್ಮ ತುಮಕೂರು ಸುದ್ದಿಗಳು ವಿಶ್ವವ್ಯಾಪ್ತಿ ನೋಡ್ಬೋದು ಅಂತೇಳಿ ನಾನು ಸ್ವಾಮಿಗಳನ್ನ ಕೂಡ ಮನವರಿಕೆ ಮಾಡ್ತೀನಿ, ಆಶೀರ್ವಾದ ಮಾಡ್ತೀನಿ. ಅವರ ಆಶೀರ್ವಾದ ಕೂಡ ನಮ್ಮ ಮೇಲಿದೆ. ಇಷ್ಟೊತ್ತು ಏನೋ ಶ್ರೀಗಳ ಬಗ್ಗೆ ಸಾಕಷ್ಟು ವಿಚಾರವನ್ನು ಟಿ. ಬಿ. ಶೇಖರ್ ಅವರು ತಿಳಿಸ್ಕೊಟ್ರು. ಸರ್, ತಮಗೆ ಅಭಿನಂದನೆಗಳು ಸರ್.
ನಮಸ್ಕಾರ.
ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.